ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ನವರಾತ್ರಿಯ ನಾಲ್ಕನೇ ದಿನ ಆಗಿರೋದ್ರಿಂದ ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ ಬನ್ನಿ. ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು navaratri ನಾಲ್ಕನೇ ದಿನ ಕೂಷ್ಮಾಂಡ ದೇವಿ. ಸೊ ಕೂಷ್ಮಾಂಡ ದೇವಿನ ಹೇಗೆ ಪೂಜೆ ಮಾಡೋದು, ಆರಾಧಿಸೋದು ಅಂತ ನೋಡೋಣ ಬನ್ನಿ. ಈ ನವರಾತ್ರಿಯಲ್ಲಿ ನವದುರ್ಗೆಯರ ರೂಪಗಳಲ್ಲಿ ಇವಳು ನಾಲ್ಕನೇ ಅವಳು. ಈಕೆ ಹೆಸರು ಕೂಷ್ಮಾಂಡ. ಕೂ ಎಂದರೆ ಸ್ವಲ್ಪ ಅಂತ, ಉಷ್ಮ ಎಂದರೆ ಉಷ್ಣತೆ ಅಥವಾ ಶಕ್ತಿ ಅಂತ ಅರ್ಥ, ಮತ್ತು ಅಂಡ ಎಂದರೆ ಮೊಟ್ಟೆ ಅಂತ ಅರ್ಥ. ಸೊ ಹಾಗಾಗಿ ಇದನ್ನ ಕೂಷ್ಮಾಂಡ ದೇವಿ ಅಂತ ಕೂಗ್ತಾರೆ. ಇಡೀ ವಿಶ್ವವೇ ಹಿಂದಿನ ಕಾಲದಲ್ಲಿ ಕತ್ತಲೆಯಲ್ಲಿ ಮುಳುಗಿತ್ತು, ಅಂದರೆ ಅಂಧಕಾರದಲ್ಲಿ ಜಗತ್ತೇ ಮುಳುಗೋಗಿತ್ತು. ಆಗ ಯಾವುದೇ ಒಂದು ಸೂಚನೆ ಕೂಡ ಇರಲಿಲ್ಲ ಮುಂದೆ ಬೆಳಕು ಬರುತ್ತೆ ಅಂತ. ಆವಾಗ ಆಕಾಶದಲ್ಲಿ ಇದ್ದಕ್ಕಿದ್ದ ಹಾಗೆ ಬೆಳಕು ಹಾಗೆ ಬಂತು. ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಬೆಳಕು, ಬೆಳಕಿನ ಸಾಗರವೇ ತುಂಬಿತ್ತು. ಇದು ಎಲ್ಲಿಂದ ಬಂತು ಇಷ್ಟು ದೊಡ್ಡ ಆಕಾರದ ಬೆಳಕು ಅಂತ ಎಲ್ಲ ನೋಡಿದಾಗ ಆ ಬೆಳಕು ಕೂಷ್ಮಾಂಡ ದೇವಿಯ ದೇವ್ ಹೊರತು ಬೇರೆ. ಈಕೆ ಒಂದು ಕಣ್ಣು ಮಿಟುಕಿಸೋದ್ರಿಂದ ಹಿಡಿದು ಇಡೀ ವಿಶ್ವನೇ ಸೃಷ್ಟಿಯಾಯಿತು ಅಂತ ಹಿಂದೆ ಇತಿಹಾಸದಲ್ಲಿ ಉಲ್ಲೇಖ ಇದೆ. ಈ ದೇವಿಯು ಇಡೀ ಭೂಮಿಗೆ ಕತ್ತಲೆಯನ್ನು ಹೋಗಲಾಡಿಸಿ ಭೂಮಿಗೆ ಬೆಳಕಿನ ಜೀವವನ್ನೇ ತಂದಳಂತೆ. ಭೂಮಿ, ಗ್ರಹಗಳು, ಸೂರ್ಯ, ನಕ್ಷತ್ರಗಳು ಹುಟ್ಟಿದ್ದು ಈ ದೇವಿಯಿಂದಾನೆ. ಈ ಪ್ರಪಂಚದಲ್ಲಿ ಜೀವಿಗಳು, ಮನುಷ್ಯ ಎಲ್ಲರೂ ಬದುಕೋಕ್ಕೆ ಸೂರ್ಯನ ಬೆಳಕು ಬೇಕೇ ಬೇಕು. ಈ ದೇವತೆ ಸ್ವತಃ ಸೂರ್ಯನಿಗೆ, ಸೂರ್ಯದೇವರ ಸೂರ್ಯದೇವನಿಗೇನೆ ನಿಂತು ಬೆಳಕಿನ ಶಕ್ತಿ ನೀಡಿದಳು ಅಂತ ಉಲ್ಲೇಖ ಇದೆ. ಸೂರ್ಯದೇವನು ಇಡೀ ಜೀವಿಗೆ ಶಕ್ತಿಯನ್ನು ನೀಡಿದರೆ ಕೂಷ್ಮಾಂಡ ದೇವತೆ ಸ್ವತಃ ಸೂರ್ಯನೇ ಸೂರ್ಯದೇವನಿಗೇನೆ ಶಕ್ತಿಯನ್ನು ನೀಡುತ್ತಾಳೆ. ನವರಾತ್ರಿಯ ಆಚರಣೆಯನ್ನ ನಾವು ಈಗ ಕಲಿಯುಗದಲ್ಲಿ ಮಾತ್ರ ಮಾಡ್ತಾ ಇಲ್ಲ. ತ್ರೇತಾಯುಗದಲ್ಲಿ ಸಾಕ್ಷಾತ್ ಶ್ರೀರಾಮ ಲಂಕೆಗೆ ರಾವಣನ ವಿರುದ್ಧ ಯುದ್ಧ ಮಾಡೋಕೆ ಹೋಗೋದಕ್ಕೂ ಮುನ್ನ ಶರದ್ ಋತುವಿನ ನವರಾತ್ರಿಯನ್ನ ಆರಾಧಿಸಿ ದುರ್ಗಾಮಾತೆಯ ಆಶೀರ್ವಾದವನ್ನು ಪಡೆದಿದ್ನಂತೆ. ಈ ಶರದ್ ಋತುವಿನ ಆಶ್ವೀಜ ಮಾಸದ ನಾಲ್ಕನೇ ದಿನ ಸೃಷ್ಟಿ ಮತ್ತು ಪೋಷಣೆಗೆ ಅಧಿಪತಿಯಾದ ಧರ್ಮನನ್ನ ಸೂಚಿಸೋ ಸಿಂಹದ ಮೇಲೆ ಸವಾರಿ ಮಾಡುವ ತನ್ನ ಒಂದು ಮುಗುಳ್ನಗುತ್ತ ಒಂದು ಕೈಯಲ್ಲಿ ಜಗತ್ತನ್ನೇ ಸೃಷ್ಟಿ ಮಾಡಿದ್ಲು ಎನ್ನಲಾಗೋ ಎಂಟು ಕೈಗಳು ಕೂಷ್ಮಾಂಡ ದೇವಿಗೆ. ಆರಾಧನೆ ಚಂದ್ರಘಂಟ ದೇವಿಯ ಹಾಗೆಯೇ, ಅಂದ್ರೆ ಆಕೆಯಾಗೆ ಆಯುಧಗಳನ್ನು ಹಿಡಿದು ಅದರೊಂದಿಗೆ ಒಂದು ಕಳಶದಲ್ಲಿ ಜೇನುತುಪ್ಪವನ್ನು ಸಹ ಹಿಡಿದಿರ್ತಾಳೆ. ಕಳಶ ಗರ್ಭವನ್ನು ಸೂಚಿಸುತ್ತೆ. ಅಂದ್ರೆ ಈಗ ಶಿವನನ್ನು ವರಿಸಿ ಪ್ರಪಂಚದ ದುಷ್ಟ ಶಕ್ತಿಗಳನ್ನು ಗೆದ್ದ ಕೂಷ್ಮಾಂಡ ದೇವಿ ತನ್ನ ಜೀವನದ ಮುಂದಿನ ಹಂತಕ್ಕೆ ಅಂದ್ರೆ ತಾಯಿಯಾಗೋದಕ್ಕೆ ತಯಾರಾಗ್ತಿದ್ದಾಳೆ. ಪ್ರಪಂಚದ ಸೃಷ್ಟಿಗೆ ಶಿವನ ಸಹಾಯ ಪಡೆದ್ರೆ ಬ್ರಹ್ಮ ಕೂಷ್ಮಾಂಡ ದೇವಿಯ ಸಹಾಯದಿಂದ ಪ್ರಪಂಚವನ್ನ ಸೃಷ್ಟಿಸಿದ್ರಿಂದಲೇ ಬಂದ ಹೆಸರು ಬ್ರಹ್ಮಾಂಡ. ಮನುಷ್ಯನ ದೇಹದಲ್ಲಿ ಯೋಗ ಸಂಪ್ರದಾಯದ ಪ್ರಕಾರ ಈಕೆಯ ವಾಸಸ್ಥಾನ ಅನಾಹತ ಚಕ್ರ. ಹಾಗೂ ಈಕೆಯನ್ನು ಒಲಿಸಿಕೊಳ್ಳೋದಕ್ಕೆ ಕುಂಬಳಕಾಯಿಯನ್ನು ಅರ್ಪಿಸೋದು ಹಾಗೂ ಈ ಮಂತ್ರವನ್ನು ಹೇಳ್ಕೊಳ್ಳೋದು ಬಹಳ ಪರಿಣಾಮಕಾರಿ. ಓಂ ದೇವಿ ಕೂಷ್ಮಾಂಡ ದೇವಿಯೈ ನಮಃ. ನವದುರ್ಗೆಯರ ನಾಲ್ಕನೆಯ ಅವತಾರವೇ ಈ ಕೂಷ್ಮಾಂಡ ದೇವಿ. ಈಕೆ ರಾಕ್ಷಸರನ್ನು ನಾಶ ಮಾಡೋದಕ್ಕೆ ಅಂತಾನೆ ಈ ಅವತಾರದಲ್ಲಿ ಹುಟ್ಟಿರೋದು. ಈಕೆಗೆ ಎಂಟು ಕೈಗಳಿವೆ. ಅದಕ್ಕೆ ಇವಳನ್ನ ಅಷ್ಟಭುಜ ದೇವಿ ಅಂತ ಕರೀತಾರೆ. ಈಕೆ ದೇಹ ಸೂರ್ಯನ ಬೆಳಕಿನಂತೆ ಚಿನ್ನದ ತರ ಹೊಳಿತಾ ಇರುತ್ತೆ.
ಐರಣ ದುರ್ಮದ ಶತ್ರುವಧೋದಿತ ದುರ್ಧರ.
Thank you for watching.